చదరుకొ ఆ ను చెల్లడుకొంటారా నడు ఈ దర్భమొచ్చుండే సకిట్ ఏంటనా ఎవడూ వచ్చనా 50 ఏళ్ళకి దవసననేనా

ಏನು ಆ ಕ್ಷೇತ್ರ ಕ್ಷೇತ್ರನಾಥನ ಹೇಳಬೇಕಾರೋ ಹ್ಮ್ ಓಕೇ ಒಂದು ವೇಳೆ ನಾನು ಹೋಗಿ ಯಾರು ಅಲ್ಲಿステ ಗುರಿಕಂತುಲಾ ಆ ಯುಗದ ಕೋಮನಾಬನಿನೆ ಈಗಲ ಕಾತಿ ಮುತುನ್ದಿದೆ ಅಯ್ಯೋ ಯಾರುನೇ நானಾ ಗಾ ವಾಡಿ ಕಾಲೋ ನೀ ನೀನು ಅಂತ ಹೇಳಿ ನೀನು ಆ ರಾಜಕಾರಣ ಏನು ಆ ನೀವು ಆಡിച്ചರೋದ ಮಾತ್ರನೇ ಅತ್ತಿ ಸೋಲದನ್ನ ಕೊಲ್ಲಂತಾ ಎವರ್ಕ್ ನೀ ಗುಣ ಏನಕ್ಕೆ ಕೊಡ್ತೀಯಾ ಇಡೋ ಹಾ ಹಾ ಮಾತ್ರ ಸೇರಿರೋದಕ್ಕೆ ಬಾಕಾನು ಬಾರುನು 보라 마나 보라나 나나 나나 하바야 다야 다क्षिणा न देदा नेकु 마하 보라 얘라 파노네